ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾಕೋ ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆಗಳು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸ್ಟೇಟಲ್ಲಿ ಏನು ಒಂದು ರಿಕ್ರೂಟ್ಮೆಂಟ್ ಮಾಡಿದರು ಸುಮಾರು 13,352 ಅಭ್ಯರ್ಥಿಗಳಿಗೆ, ಅದು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಸಮ್ವೇರ್ ಇನ್ನೂ ಕೂಡ ಮುಕ್ತಾಯದ ಹಂತ ತಲುಪಿಲ್ಲ ಅಂತ ಅನಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೆ ನಾನು. ಅಂದರೆ ಸುಪ್ರೀಂ ಕೋರ್ಟು ಎಲ್ಲ ಜಿಲ್ಲೆಗಳ DDP ಕಚೇರಿಗಳಿಗೆ ಒಂದು ಮೌಖಿಕವಾಗಿ ಹೇಳಿತ್ತು ಮತ್ತು ಒಂದಷ್ಟು ಡೈರೆಕ್ಷನ್ಸ್ ಕೂಡ ಪಾಸ್ ಮಾಡಿತ್ತು. ಒಂದು 20% ಅಭ್ಯರ್ಥಿಗಳು ಅಂತ ಏನಿದ್ದಾರೋ ಅವ್ರದ್ದು ಕೇಸದ್ದು ಅಪೀಲ್ ಮಾಡಿದ್ದವ್ರದ್ದು, ಸೊ ಅವ್ರಿಗೆ ಯಾವುದೇ ಕಾರಣಕ್ಕೂ ಈಗ ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡೋದು ಬೇಡ ಅಂತ ಅವರು ಡೈರೆಕ್ಷನ್ಸ್ ಪಾಸ್ ಮಾಡಿದ್ರು. ಬೆನ್ನಲ್ಲೇ ಒಂದಷ್ಟು ಜನಕ್ಕೆ ಐತಿ ಗೊಂದಲ ಆಗಿತ್ತು, ಏನು ಹೀಗೆ ಮಾಡಿಬಿಟ್ರು ಈಗ ಈ ಟೈಮಲ್ಲಿ, ಇವ್ರದ್ದೆಲ್ಲ ಯಾವಾಗ ಬಗೆಹರಿಯೋದು, ಹೀಗೆಲ್ಲ ಹಲವಾರು ಕ್ವಶನ್ಸ್. ಮತ್ತು ಅಭ್ಯರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕು, ಏನು ಕತೆ, ಯಾವ ಪ್ರೊಸೀಜರ್ ಫಾಲೋ ಅಪ್ ಮಾಡಬೇಕು, ಇದೆಲ್ಲ ಒಂದಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿತ್ತು. ಈಗ ಸ್ಟೇಟ್ ಗೌರ್ಮೆಂಟೇ ಕನ್ಸರ್ನ್ ಮಾಡ್ತಾ ಇದೆ ಅವ್ರ ಪರವಾಗಿ ಅಂತ ಅನಿಸ್ತಾ ಇದೆ. ಈಗ ಇವ್ರು ಮಾಡಿರೋದು, ಸೊ ನೀವೇನು ಸುಪ್ರೀಂ ಕೋರ್ಟವರು ಒಂದು ಆದೇಶವನ್ನು ಅವತ್ತು ಬಿಡುಗಡೆ ಮಾಡಿದ್ರಿ, ಅವರಿಗೆಲ್ಲ ಒಂದು 20% ಆಫ್ ಅಭ್ಯರ್ಥಿಗಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಕೊಡೋದು ಬೇಡ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ದಯಮಾಡಿ ಅದನ್ನು ಮಾರ್ಪಾಡು ಮಾಡಿ ಅಂತ ಈಗ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಯಾರು? ಈ ಸ್ಟೇಟ್ ಗೌರ್ಮೆಂಟ್. ನೋಡೋಣ ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜಾವಾಣಿಯಲ್ಲಿ ಭಾಳ ಕ್ಲಿಯರ್ ಕಟ್ಟಾಗಿ ಎಲ್ಲವನ್ನ ಹೇಳಿದ್ದಾರೆ ಇದನ್ನು. ಸೊ ನಿಮಗೆ ಒಂದು ಕಡೆಯಿಂದ ಹೇಳ್ತೀನಿ ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಕ್ಕೆ ತಡೆ, ಆದೇಶ ಮಾರ್ಪಾಡಿಗೆ ಸುಪ್ರೀಂಗೆ ಮೊರೆ ಅಂತ ಇದೆ. ಸೊ ಇದಕ್ಕೆ ಪೂರಕವಾದಂಥ ಅಂಶಗಳಿಲ್ಲಿದೆ. ಇಲ್ಲಿ ಕರ್ನಾಟಕದಲ್ಲಿ 13,352 ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಗೆ ನೀಡಿರುವ ತಡೆಯಾಜ್ಞೆಯನ್ನು ಮಾರ್ಪಾಡಿಸಬೇಕು ಎಂದು ಕೋರಿ ರಾಜ್ಯ ಸರ್ಕಾರವು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದೆ. ಸ್ಟೇ ಮಾಡಿತ್ತು, ಅದೆಲ್ಲ ನಾವು ವಿಡಿಯೋ ಕೂಡ ನಿಮಗೆ ಮಾಡಿಲ್ಲ ಹೇಳಿದ್ವಿ, ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು ಬೇಡ ಅಂತ. ಈಗ ಮಾಡಿರೋದು ಇದು ಪ್ರಾಬ್ಲಮ್ ಮಾಡಿಬಿಟ್ಟಿದ್ದಾರೆ ನೀವು. I think ಅದನ್ನು ಒಂಚೂರು ನೀವೇನು ಆದೇಶ ಪ್ರತಿಯನ್ನು ಬಿಡುಗಡೆ ಮಾಡಿದ್ರಿ ಸ್ಟೇ ಆರ್ಡ್ರದ್ದು, ಅದನ್ನು ಒಂಚೂರು ಚೇಂಜಸ್ ಮಾಡಿ ಮತ್ತೆ ಮತ್ತೊಂದು ಆದೇಶವನ್ನು ಬಿಡುಗಡೆ ಮಾಡಿ, ಅಂದರೆ ಇವರಿಗೆ ಪೂರಕವಾಗಿ, ಅಂದರೆ ಯಾರೆಲ್ಲ ಆದೇಶ ಪ್ರತಿಯಿಂದ ವಂಚಿತರಾಗಿದ್ದಾರೋ ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿ ಅವರಿಗೆ ಒಂದು ಕನ್ಸರ್ನ್ ಮಾಡಿ ಅವರಿಗೆ ಪೂರಕವಾಗಿ ಮತ್ತೊಂದು ಆದೇಶ ಬಿಡುಗಡೆ ಮಾಡಿ ಅಂತ ಇಲ್ಲಿ ಮೊರೆ ಹೋಗಿದ್ದಾರೆ. ಇನ್ನು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲು ಹೈಕೋರ್ಟ್ ವಿಭಾಗೀಯ ಪೀಠ 2023ರ ಅಕ್ಟೋಬರ್ 13ರಂದು ಆದೇಶವನ್ನು ಮಾಡಿತ್ತು. ಈ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠವು 2024 ಜನವರಿ 3ರಂದು ತಡೆಯಾಜ್ಞೆ ನೀಡಿತ್ತು. ಅಂದರೆ ಯಾವಾಗ ಸ್ಟೇ ಆರ್ಡರ್ ಆಗಿತ್ತು, ಸೊ ಅವತ್ತಿನ ಡೇಟಲ್ಲೇ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಪೇಪರ್ ಕಟಿಂಗ್ಸು, ವಿಡಿಯೋ ಎಲ್ಲವನ್ನ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿದ್ವಿ ನಿಮಗೆ. ತಡೆಯಾಜ್ಞೆಯಿಂದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮೇಲೆ ಗಂಭೀರ ಪರಿಣಾಮ ಬೀರದೆ, ಖಂಡಿತವಾಗ್ಲೂ ಬೀರುತ್ತೆ. ಇದು ಎಷ್ಟು ವರ್ಷ ಆಗಿಬಿಟ್ಟಿದೆ ಈಗ. ಆ್ಯಕ್ಚುಲಿ ಇದು ವಿತಿನ್ 1 ಇಯರ್ ಒಳಗಡೆ, ಅಂದರೆ ಎಕ್ಸಾಮ್ ಕಾಲ್ಫರ್ ಆಗಿ ವಿತಿನ್ 1 ಇಯರ್ ಒಳಗಡೆ ಎಲ್ಲವೂ ಕಂಪ್ಲೀಟ್ ಆಗಬೇಕಿತ್ತು. ಅದು ಇದು ಅಂದ್ಕೊಂಡು ಇನಿಷಿಯಲ್ ಡೇಸಿಂದಾನು ಕಾನೂನು ವ್ಯಾಜ್ಯಗಳು ಅಂತ ಮತ್ತು ಅಗೇನ್ ಸೆಲೆಕ್ಷನ್ ಲಿಸ್ಟು ರದ್ದಾಗುತ್ತೆ, ಮತ್ತೆ ಕೋರ್ಟ್ಗೂ ಆಗುತ್ತೆ, ಮತ್ತೆ ಒಂದು ಲೆಟ್ರ್ ಪಾಸ್ ಆಗುತ್ತೆ, ಮತ್ತೆ ಅಗೇನ್ ಒಂದಷ್ಟು ಜನ KIT ಹೋಗ್ತಾರೆ, ಇನ್ನೂ ಹಲವಾರು ಸಮಸ್ಯೆಗಳು ಇದಕ್ಕೆ ಸಂಬಂಧಪಟ್ಟ ಸೃಷ್ಟಿಯಾಗುತ್ತೆ. ಹಾಗಾಗಿ ಇದೆಲ್ಲದರ ಪರಿಣಾಮ ಸೊ ನೇರವಾಗಿ ಮಕ್ಕಳ ಮೇಲೆ ಇದು ಬೀಳುವಂಥದ್ದು. ಹೀಗಾಗಿ ನೇಮಕಾತಿ ಆದೇಶಗಳನ್ನು ಹೊರಡಿಸಿದ ಶಿಕ್ಷಕರಿಗೆ ಉದ್ಯೋಗವನ್ನು ಮುಂದುವರಿಸಲು ಅನುಮತಿ ಕೊಡಬೇಕು ಎಂದು ರಾಜ್ಯ ಸರ್ಕಾರ ಕೋರಿದೆ. ಕರ್ನಾಟಕ ಸರ್ಕಾರದ ಅಂದರೆ ವಕೀಲ DL Chidananda ಮೂಲಕ ಅರ್ಜಿಯನ್ನು ಸಲ್ಲಿಸಿದೆ. ಅಂದರೆ ಸ್ಟೇಟ್ ಗೌರ್ಮೆಂಟು ಈ ವಕೀಲರಿದಾರಲ್ಲ DL Chidananda ಅಂತ, ಅವ್ರ ಮುಖಾಂತರವಾಗಿ ಈಗ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು.
ನೋಡಿ, ಇಲ್ಲೊಂದಷ್ಟು ವಿವರಗಳಿದೆ. ದೊಡ್ಡ ಸಂಖ್ಯೆಯ ಶಿಕ್ಷಕರ ನೇಮಕಕ್ಕೆ ತಡೆ ನೀಡಲಾಗಿದೆ. ಶೈಕ್ಷಣಿಕ ವರ್ಷದ ನಿರ್ಣಾಯಕ ಘಟ್ಟದಲ್ಲಿ ಇಷ್ಟೇ ಪ್ರಮಾಣದ ಅತಿಥಿ ಶಿಕ್ಷಕರ ಸೇವೆ ಪಡೆಯಲು ಸಾಧ್ಯವಿಲ್ಲ. ಅಂದರೆ ಎಷ್ಟು ಜನಕ್ಕೆ ಈಗ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕಿತ್ತು, ಮೇ ಬಿ ನಾವು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಷ್ಟೊತ್ತಿಗೆಲ್ಲ ಮತ್ತೆ ಅಗೇನ್ ಅತಿಥಿ ಶಿಕ್ಷಕರನ್ನು ಹೆಂಗೆ ಫುಲ್ಫಿಲ್ ಮಾಡೋದು, ಏನು ಕತೆ, ಈ ಅಂಕಿಅಂಶಗಳ ಬಗ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡು ಸ್ಟೇಟ್ ಗೌರ್ಮೆಂಟ್ಗೆ, ಹೇಗೆ ನೆಕ್ಸ್ಟ್ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅದನ್ನೇ ಹೇಳಿದ್ದಾರೆ ಇಲ್ಲಿ. ಶೈಕ್ಷಣಿಕ ವರ್ಷದ ನಿರ್ಣಾಯಕ ಘಟ್ಟದಲ್ಲಿ ಎಷ್ಟೇ ಪ್ರಮಾಣದ ಶಿಕ್ಷಕರ ಸೇವೆ ಪಡೆಯಲು ಸಾಧ್ಯವಿಲ್ಲ. ನೆಕ್ಸ್ಟ್ ಅಕಾಡೆಮಿಕ್ ಇಯರು ಒಂದು, ಮತ್ತು ಈಗಾಗಲೇ ಈ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗ್ತಾ ಬಂತು, ಒಂದು ಕ್ರೂಷಿಯಲ್ ಟೈಮ್ ಇದು. ಎಕ್ಸಾಮ್ಸ್ ಎಲ್ಲ ಮಾಡಬೇಕು, ಈ ಟೈಮಲ್ಲೇ ತುಂಬ ವರ್ಕ್ ಇರುತ್ತೆ ಶಾಲೆಗಳಲ್ಲಿ, ಮಕ್ಕಳ ಭವಿಷ್ಯನ ಕೂಡ ತುಂಬ ಬಿಲ್ಡ್ ಮಾಡಲಿಕ್ಕೆ ಒಂದು ಕ್ರೂಷಿಯಲ್ ಟೈಮ್ ಇದು. ಹಾಗಾಗಿ ಇವ್ಯಾಲ್ಯೂಯೇಷನ್ ಟೆಕ್ನಿಕ್ಸು, ಇವ್ಯಾಲ್ಯೂಯೇಷನ್ ಪ್ರಾಸೆಸ್ಸು ಈ ಹಂತದಲ್ಲಿ ಜಾಸ್ತಿ ಇರುತ್ತೆ. ಇಂಥ ಟೈಮಲ್ಲಿ ಹೀಗಾದರೆ ನಾವು ಹೇಗೆ ಇದು ಮಾಡೋದು ಅಂದ್ಬಿಟ್ಟು ಸ್ಟೇಟ್ ಗೌರ್ಮೆಂಟ್ ಕನ್ಫ್ಯೂಸ್ ಆಗಿಬಿಟ್ಟಿದೆ ಹೆಂಗೆ ಮಾಡೋದಂತ. ಇದಲ್ಲದೆ ಅನೇಕ ಅತಿಥಿ ಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸಲು ಹಿಂಜರಿಯುತ್ತಾರೆ ಎಂದು ಅರ್ಜಿಯಲ್ಲಿ ತಿಳಿಸಲಾಗಿದೆ. ಅಂದರೆ ಎಲ್ಲಿ I think ಅವೈಜ್ಞಾನಿಕವಾಗಿ ಒಬ್ಬರನ್ನ ಮನಸ್ಸಿಗೆ ಬಂದ ಕಿತ್ತಾಕೋದಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಅತಿಥಿ ಶಿಕ್ಷಕರನ್ನು, ಕಾರಣಗಳು ಸರಿ ಇಲ್ಲ, ಬೇಕಾದವ್ರ ಹತ್ರ ಹಣ ಇಸ್ಕೊಂಡು ಅವ್ರನ್ನ ಮಾತ್ರ ಉಳಿಸ್ಕೊಳ್ಳೋದು, ರೀಸನ್ಸ್ ಕೇಳಲಿಕ್ಕೆ ಹೋದರೆ ಯಾವುದೇ ವ್ಯಾಲಿಡ್ ರೀಸನ್ಸ್ ಕೊಡದೇ ಇರೋದು, ಇವೆಲ್ಲ ನಡೀತಿದೆ. ಹಾಗಾಗಿ ಇವೆಲ್ಲ ನೋಡಿಬಿಟ್ಟು ತುಂಬ ಜನ ಈಗ ವಿಲೇಜ್ ಲೆವೆಲಲ್ಲಿ ವರ್ಕ್ ಮಾಡಲಿಕ್ಕೆ ಹಿಂಜರಿತಾರೆ ಈಗ. ಅದಂತೂ ಗೊತ್ತಿರೋ ವಿಚಾರ ಅದು. ರಾಜ್ಯ ಸರ್ಕಾರವು ಶಿಕ್ಷಕರ ನೇಮಕಾತಿಯ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವಾಗ ವಿವಾಹಿತ ಮಹಿಳೆಯ ಪತಿಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಿತ್ತು ಸ್ಟಾರ್ಟಿಂಗಲ್ಲಿ. ಅಂದರೆ ಈವನ್ ಮ್ಯಾರಿಡ್ ವುಮೆನ್ ಅಂತ ಏನಿರ್ತಾರೆ ಅವರ ಒಂದು ಪತಿಯ ಅಂದರೆ ಗಂಡನ ಒಂದು ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಿತ್ತು. ಮದುವೆಯಾದ ಮಹಿಳೆಯರು ಪತಿಯ ಆದಾಯ ಪ್ರಮಾಣ ಪತ್ರವನ್ನೇ ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರಕ್ಕೆ ಕುರಿತು ನೇಮಕಾತಿ ಅಧಿಸೂಚನೆಯಲ್ಲಿ ಸ್ಪಷ್ಟ ನಿರ್ದೇಶನ ಇರಲಿಲ್ಲ. ಅಂದರೆ ಗೆಜೆಟ್ ನೋಟಿಫಿಕೇಶನ್ ಇದರ ಬಗ್ಗೆ ಏನು ಉಲ್ಲೇಖ ಮಾಡಿರಲಿಲ್ಲ, ಯಾವ್ದು ಕನ್ಸಿಡರ್ ಮಾಡಬೇಕು ಯಾವ್ದು ಬೇಡ ಅಂತ. ಸೊ ಮೆರಿಟ್ ಇದ್ದರೂ ಕೂಡ ನಮ್ಮನ್ನು ನೇಮಕಾತಿ ಪಟ್ಟಿಯಿಂದ ಕೈ ಬಿಡಲಾಗಿದೆ. ಅವರೆಲ್ಲ ಪಾಪ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಕನ್ಸಿಡರ್ ಮಾಡಿ ಅಂತ ಕೇಳ್ಕೊಂಡಿದ್ರು. ಅವೆಲ್ಲ ನಿಮಗೆ ಈ ವಿಷಯ ಗೊತ್ತೇ ಇದೆ. ನಾನು ಮತ್ತೆ ಅದೇ ಹೇಳಲಿಕ್ಕೆ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ಕೈ ಬಿಡಲಾಗಿದೆ ಎಂದು ಆರೋಪಿಸಿ ಅವಕಾಶ ವಂಚಿತರು ಹೈಕೋರ್ಟ್ ಮೆಟ್ಟಿಲಿಡಿದರು. ನಿಮಗೆಲ್ಲ ಗೊತ್ತಿದೆಯಲ್ಲ, ಅವರು ತಂದೆಯನ್ನೇ ಕನ್ಸಿಡರ್ ಮಾಡಿ ಅಂತ ಕೋರ್ಟ್ಗೆ ಹೋಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದಾದ ನಂತರದಲ್ಲಿ ಹೈಕೋರ್ಟ್ನ ಏಕಸದಸ್ಯ ಪೀಠವು ವಿವಾಹಿತ ಮಹಿಳೆಯ ತಂದೆಯ ಆದಾಯ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು ಎಂದು ಆದೇಶ ಮಾಡಿ, ಸೊ ಇವರಿಗೆ ಪರವಾಗಿ ಕೋರ್ಟು ಜಡ್ಜ್ಮೆಂಟ್ ಪಾಸ್ ಮಾಡುತ್ತೆ. ಅವಾಗ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ರದ್ದಾಗಿರುತ್ತೆ, ನಿಮಗೆಲ್ಲ ಗೊತ್ತೇ ಇದೆ. ಕೋರ್ಟ್ ಆದೇಶದಂತೆ ಸರ್ಕಾರವು ಆಯ್ಕೆ ಪಟ್ಟಿಯನ್ನು ಪರಿಷ್ಕರಿಸಿತ್ತು. ಹೊಸ ಪಟ್ಟಿ ಪ್ರಕಟಿಸುವಾಗ ಮೊದಲಿದ್ದ ಪಟ್ಟಿಯಿಂದ ಸುಮಾರು 451 ಅಭ್ಯರ್ಥಿಗಳು ಹೊರಗುಳಿದರು. ಪ್ರಕರಣ ಮತ್ತೆ ಕೋರ್ಟ್ ಮೆಟ್ಟಿಲೇರಿತು. ಏಕಸದಸ್ಯ ಪೀಠವು ಆದೇಶವನ್ನು ದ್ವಿಸದಸ್ಯ ಪೀಠ ರದ್ದುಗೊಳಿಸಿತ್ತು. ನೋಡಿ, ಇಷ್ಟೆಲ್ಲ ಘಟನೆಗಳು ನಡೆದಿದೆ. ಈಗ ನೋಡಬೇಕು, ಸ್ಟೇಟ್ ಗೌರ್ಮೆಂಟ್ ಅವರು ಚಿದಾನಂದ ಸರ್ ಅಂತಕ್ಕಂಥ ಒಬ್ಬರು ಲಾಯರ್ ಮುಖಾಂತರವಾಗಿ ಈಗ ಅರ್ಜಿಯನ್ನು ಹಾಕಿದ್ದಾರೆ. ನೀವೇನು ಒಂದು ಸ್ಟೇ ಆರ್ಡರ್ ಮಾಡಿದರೆ ಅದನ್ನು ಮಾರ್ಪಾಡು ಮಾಡಿ ಇಮಿಡಿಯೇಟು ಮತ್ತೊಂದು ಆದೇಶದ ಪ್ರತಿಯನ್ನು ಇವರಿಗೆ ಕನ್ಸರ್ನ್ ಆಗಿ ಒಂದು ಪೂರಕವಾಗಿ ಒಂದು ಬಿಡುಗಡೆ ಮಾಡಿ ಅಂತ ಕೇಳಿದ್ರೆ ನೋಡೋಣ. ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ನೆಕ್ಸ್ಟ್ ಬಂತು ಅಂತಂದರೆ ಇಮಿಡಿಯೇಟು ನಿಮಗೆ ಅದನ್ನು ಕೂಡ ವಿಡಿಯೋ ಮುಖಾಂತರವಾಗಿ ಕ್ಲಿಯರ್ ಕಟ್ ಆಗಿ ನಿಮಗೆ ರೆಫರ್ ಮಾಡಿ ಮಾಹಿತಿಯನ್ನು ಕೊಡೋ ಪ್ರಯತ್ನ ಖಂಡಿತ ಮಾಡ್ತೀನಿ. Thank you so much.